ಇವತ್ತು ರಾಜ್ಯಸಭಾ ಚುನಾವಣೆ ಬೆನ್ನಲ್ಲೇ ನಾಜಿರ್ ಹುಸೇನ್ ಅವರ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಕೂಗಿದ್ದಾರೆ. ಇವತ್ತು ನಮ್ಮ ಜೊತೆ ಮಾತಾಡೋಕ್ಕೆ ಎಮ್ ಎಲ್ ಸಿ Ravikumar ಅವರಿದ್ದಾರೆ. ಅವನ್ನೇ ಮಾತಾಡ್ಸ್ತಾ ಹೋಗೋಣ, ಯಾವ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ಸರ್, ಇವತ್ತು ವಿಧಾನಸೌಧದಲ್ಲಿ ನಾಜಿರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ ಸರ್. ಇದ್ರ ಬಗ್ಗೆ ಯಾವ ರೀತಿ ಆಕ್ರೋಶ ವ್ಯಕ್ತ ವ್ಯಕ್ತಪಡಿಸ್ತೀರಾ ಸರ್?
ನೋಡಿ, ಯಾರು ಭಾರತದ ವಿರುದ್ಧವಾಗಿ ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಕೂಗಿದರೆ ಅವರನ್ನು ಕೂಡಲೇ ಬಂಧಿಸಬೇಕು. ಇದು ಕಾಂಗ್ರೆಸ್ ಪಾರ್ಟಿಯ ರಾಜ್ಯಸಭಾ ಎಂ ಪಿ ಗೆದ್ದ ತಕ್ಷಣಕ್ಕೆ ಖುಷಿಯಿಂದ ಸಂತೋಷದಿಂದ ಪಾಕಿಸ್ತಾನ ಬಗ್ಗೆ ಜ ಪರವಾಗಿ ಘೋಷಣೆಯನ್ನು ಕೂಗಿರ್ತಕ್ಕಂಥದ್ದು, ಜಿಂದಾಬಾದ್ ಜಿಂದಾಬಾದ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ. ಸಾಮಾನ್ಯವಾಗಿ ಈ ದೇಶದ ಅನ್ನವನ್ನು ತಿಂದಂಥವರು, ಈ ದೇಶದ ನೀರನ್ನು ಕುಡ್ದಂಥವರು ಈ ದೇಶಕ್ಕೆ ಜೈಕಾರವನ್ನು ಹಾಕಬೇಕು. ಅದು ಖುಷಿಯಾದಾಗಿರ್ಬೋದು, ದುಃಖ ಆದಾಗಿರ್ಬೋದು, ಏನೇ ಪರಿಸ್ಥಿತಿನಲ್ಲಿದ್ದಾಗಲೂ. ಆದರೆ ಕಾಂಗ್ರೆಸ್ ಪಾರ್ಟಿನಲ್ಲಿ ಗೆದ್ದ ತಕ್ಷಣವೇ ಜಿಂದಾಬಾದ್ ಜಿಂದಾಬಾದ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಹಾಕಿರೋದು ಎಲ್ಲ ಟಿ ವಿಗಳಲ್ಲಿ ಬರ್ತಾ ಇದೆ. ಇದ್ರ ಬಗ್ಗೆ ದೇಶದ್ರೋಹಿತನ ಇದು. ನಮ್ಮ ದೇಶಕ್ಕೆ ಅವಮಾನ ಮಾಡಿ, ಭಾರತಕ್ಕೆ ಅವಮಾನ ಮಾಡಿ ಪಾಕಿಸ್ತಾನಕ್ಕೆ ಮೇಲಕ್ಕೆ ತೆಗೆದುಕೊಂಡೋಗೋದು, ಜೈಕಾರವನ್ನು ಕೂಗೋದೇನಿದೆಯಲ್ಲ, ಇದು ಭಾರತಕ್ಕೆ ಮಾಡ್ತಕ್ಕಂಥ ಒಂದು ಘೋರ ಅವಮಾನ. ಇದ್ರ ಬಗ್ಗೆ ಕೂಡಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾನು ಆಗ್ರಹಪಡಿಸ್ತೇನೆ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ. ಅದೇ ಥರ ನಾವು ಇವ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಬೇಕು, ಅರೆಸ್ಟ್ ಮಾಡಬೇಕು ಅಂಥೇಳಿ ವಿಧಾನಸೌಧಕ್ಕೆ ದೂರನ್ನು ದಾಖಲಿಸೋದಕ್ಕೆ ಹೋಗ್ತಾ ಇದ್ದೇವೆ.
ಸರ್, ಇದ್ರ ಬಗ್ಗೆ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಈ ಹೋರಾಟ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡಿಬಿಟ್ಟು ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೇವೆ. ಇದ್ರ ಬಗ್ಗೆ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತೇಳಿ ನಾವು ಆಗ್ರಹಪಡಿಸ್ತೇವೆ. ರಾಜ್ಯಾದ್ಯಂತ ನಾವು ಪ್ರಶ್ನೆಯನ್ನು ಕೇಳ್ತೇವೆ. ಸಂವಿಧಾನವನ್ನು ಓದಿ ಅಂತ ಹೇಳಿದ್ರಲ್ಲ ಮೊನ್ನೆ, ನೀವು ಇದೇ ಸಂವಿಧಾನನ ಓದಕ್ಕೆ ಹೇಳಿದ್ದು? ಈ ದೇಶದ ಸಂವಿಧಾನ ಓದಿದ್ರು, ಪಾಕಿಸ್ತಾನದ ಸಂವಿಧಾನ ಓದಿದ್ರು ಅವರು? ಈ ಪ್ರಶ್ನೆಯನ್ನು ನಾನು ರಾಜ್ಯದ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಲ್ಲಿ ಕೇಳೋದಕ್ಕೆ ಬಯಸ್ತೇನೆ.
ನೋಡಿದ್ರಲ್ಲ, ಇದಿಷ್ಟು ಎಮ್ ಎಲ್ ಸಿ Ravikumar ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನವ್ಯ ಶ್ರೀಶಂಕರ್, ಬಿಟಿವಿ ನ್ಯೂಸ್, ಬೆಂಗಳೂರು.